ಜಿಂದಾಬಾದ್ ಜಿಂದಾಬಾದ್. ಎಸ್ ಡಿ ಪಿ I ಜಿಂದಾಬಾದ್. S D P I ಜಿಂದಾಬಾದ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಉಳಿಯಬೇಕು, ಉಳಿಯಬೇಕು. ಉಳಿಯಬೇಕು, ಉಳಿಯಬೇಕು. ಕೋಯಲ ಕಾಲೋನಿ ಉಳಿಯಬೇಕು.
ಯಾಕಂದ್ರೆ ನಾವು ಜನರ ಪರವಾಗಿರುವಂಥ ಈ ಒಂದು ಪಕ್ಷ, ಯಾವತ್ತೂ ಹಿಂದುಳಿದ ವರ್ಗದವರ ಪರವಾಗಿ ಇರುವಂಥ ಪಕ್ಷ, ದೀನ ದಲಿತರ ಪರವಾಗಿರುವಂಥ ಈ ಒಂದು ಪಕ್ಷ. ಈ ಪಕ್ಷದಲ್ಲಿ ಇವತ್ತು ನೀವು ನೋಡಲಿಕ್ಕೆ ಸ್ವಲ್ಪ ಜನ ಇರ್ಬೋದು, ಆದರೆ ಸತ್ಯದ ಪರವಾಗಿ ಎಲ್ಲಿ ಅನ್ಯಾಯ ನಡೀತದೋ ಅಲ್ಲಿ ಎಸ್ ಡಿ ಪಿ ಐ ಪಕ್ಷ ಇರ್ತದೆ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಆ ಒಂದು ಕಾರಣಕ್ಕಾಗಿ ಆ ಹೋರಾಟದ ಪ್ರ- ಪ್ರತಿಯಾಗಿ ಮರುದಿನನೇ ಅಲ್ಲಿಯ ವಸತಿ ಸಚಿವರಾದಂಥ ಬಿ ಜೆಡ್ ಜಮೀರ್ ಅಹಮದ್ ಅವರು ಆ ಸ್ಥಳಕ್ಕೆ ಹೋಗಿ ಒಂದು ರಾಜಕೀಯವಾಗಿ ಹೇಳಿದ್ರೋ ಗೊತ್ತಿಲ್ಲ ಅಥವಾ ಆ, ನ- ನಿಜವಾಗಿಯೂ ಹೇಳಿದ್ರೋ ಗೊತ್ತಿಲ್ಲ, ಎರಡು ಮೂರು ದಿನದಲ್ಲಿ ನಾವು ಇವರಿಗೆ ಇಲ್ಲಿರುವಂಥ ಕಾಲೋನಿ ಜನರಿಗೆ ನಾವು ಮನೆಗಳನ್ನು ಕೊಡ್ತೀವಿ ಅಂತ ಹೇಳಿದರು. ಆದರೆ ಎಸ್ ಡಿ ಪಿ ಪಕ್ಷ ಅವರ ರಾಜಕೀಯ ಮಾತಿಗೆ ಇವತ್ತು ಹೆದರಿಕೊಳ್ತಾ ಇಲ್ಲ. ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸ್ತಾ ಇದೆ. ಎಲ್ಲಿವರೆಗೂ ಅಲ್ಲಿ ನಿರಾಶ್ರಿತರು ಇಂತಹ ಡಿಸೆಂಬರ್ನ ಚಳಿಯಲ್ಲಿಯೂ ಕೂಡ ಮಲಗಿದ್ದಾರೆ. ಅದೆಷ್ಟೋ ಗರ್ಭಿಣಿಯರಿದ್ದಾರೆ, ಅದೆಷ್ಟೋ ಮಕ್ಕಳು ಇದ್ದಾರೆ, ಅದೆಷ್ಟೋ ಮಕ್ಕಳು ಶಾಲೆಯಿಂದ ವಂಚಿತರಾಗಿದ್ದಾರೆ. ಅಂತಹ ಮಕ್ಕಳಿಗೆ, ಅಂತಹ ತಾಯಂದಿರಿಗೆ, ಅಂತಹ ಬೀದಿ ಪಾಲಾದಂತಹ ಕುಟುಂಬದವರಿಗೆ ನ್ಯಾಯ ಸಿಗುವವರೆಗೂ ಕೂಡ ಎಸ್ ಡಿ ಪಿ ಐ ಪಕ್ಷ ಈ ಹೋರಾಟ ನಿಲ್ಲಿಸೋದಿಲ್ಲ ಅಂತೇಳಿ ನಾನು ಬಾಗಲಕೋಟೆ ಮುಖಾಂತರ ಹೇಳಿಕೆ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ಕೇವಲ ಉಳ್ಳವರ ಪರವಾಗಿ ಇವತ್ತು ಒಂದು ವರದಿಯ ಪ್ರಕಾರ ಈ ರಾಜ್ಯದಲ್ಲಿ ಸುಮಾರು ಏನು ಎರಡೂವರೆ ಲಕ್ಷಕ್ಕೂ ಅಧಿಕ ಎಕರೆ ಭೂಮಿಯನ್ನು ಉಳ್ಳವರು ಕಬಳಿಸಿದ್ದಾರೆ. ಆ ಉಳ್ಳವರು ಇವತ್ತು ಅದರಲ್ಲಿಯೂ ಕೂಡ ಇನ್ಫೋಸಿಸ್ ಅಂತ ಒಂದು ಒಂದು ಸಂಸ್ಥೆ ಸುಮಾರು ನೂರಾರು ಎಕರೆ ಜಮೀನನ್ನು ಒತ್ತುವರಿ ಮಾಡಿದೆ. ಆ ಇನ್ಫೋಸಿಸ್ ಸಂಸ್ಥೆಗೆ ಈ ಕಾಂಗ್ರೆಸ್ ಕರ- ಸರ್ಕಾರ ಕಣ್ಣಿಗೆ ಕಪ್ಪು ಬಟ್ಟೆಯನ್ನು ಹಾಕಿಕೊಂಡು ಕುಂತಿದೆ. ಆದರೆ ಬಡವರು ವಾಸಿಸುವಂತಹ ಆ ಒಂದು ಫಕೀರ್ ಕಾಲೋನಿಯಲ್ಲಿ ಮೇಲೆ ಹೋಗಿ ಜೆ ಸಿ ಬಿ ಮುಖಾಂತರ ನೀವು ಧ್ವಂಸವನ್ನು ಮಾಡ್ತೀರಿ ಅಂತಂದ್ರೆ ನಿಮಗೆ ನಾಚಿಕೆ ಆಗಬೇಕು ಅಂತ ಹೇಳಿಕೆ ನಾನು ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ಈ ಹೋರಾಟ ನಿಲ್ಲುವಂಥದ್ದಲ್ಲ, ಇದು ಬಡವರ ಪರವಾಗಿರುವಂಥದ್ದು. ಎಲ್ಲಿವರೆಗೂ ಕೂಡ, ಇಲ್ಲಿಯೂ ಕೂಡ ಕಾಂಗ್ರೆಸ್ ಸರ್ಕಾರ ಎಲ್ಲಿಯವರೆಗೂ ಕೂಡ ಇಲ್ಲಿ ಬಹಳಷ್ಟು ಕಡೆಗಳಲ್ಲಿ ತಾವು ಗಮನಿಸಬಹುದು. ಬಾಗಲಕೋಟೆ ಬಾಗಲಕೋಟೆ ನಗರದಲ್ಲಿಯೂ ಕೂಡ ನಮ್ಗೆ ಗಮನಿಸಬಹುದು. ಗಂಗಿಮಡಿ ಅನ್ನುವಂಥ ಒಂದು ಪ್ರದೇಶದಲ್ಲಿ ಗಂಗಿಮಡಿ ಅನ್ನುವಂಥ ಒಂದು ಪ್ರದೇಶದಲ್ಲಿ ನಾನು ಕೂಡ ಹೋಗಿ ನೋಡಿದಾಗ ಅಲ್ಲಿ ಸುಮಾರು ಪಶುಗಳು ಕೂಡ ವಾಸವಾಗಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಒಂದು ಏರಿಯಾ ಅಲ್ಲಿ ನಿರ್ಮಾಣವಾಗಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನು ಎಚ್ಚೆತ್ತುಕೊಂಡು ಮುಂದಿನ ದಿನಮಾನದಲ್ಲಿ ಒಳ್ಳೆಯವರು ನೀವು ಅಭಿವೃದ್ಧಿ ಕೆಲಸ ಮಾಡ್ತೀರಿ, ನಮ್ಗೆ ಯಾವುದೂ ತೊಂದರೆ ಇಲ್ಲ. ಆದರೆ ಯಾವ ರೀತಿಯಾಗಿ ಸುಪ್ರೀಂ ಕೋರ್ಟಿನ ಒಂದು ನಿದರ್ಶನ ಇದೆ, ಅವರಿಗೆ ಸರಿಯಾದ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಿ ನಿಮ್ಮ ಅಭಿವೃದ್ಧಿ ಕೆಲಸ ಮಾಡಲಿ ಅಂತ ಅಂತ ಈ ವೇದಿಕೆ ಮುಖಾಂತರ ಹೇಳ್ತಾ, ಎಲ್ಲಿವರೆಗೂ ನೀವು ಈ ಅವರಿಗೆ ಬಡವರಿಗೆ ಮನೆಯನ್ನು ಕೊಡೋದಿಲ್ಲವೋ, ವಸತಿಯನ್ನು ಕೊಡೋದಿಲ್ಲವೋ, ಶಾಲೆಯಿಂದ ವಂಚಿತರಾದಂಥ ಮಕ್ಕಳಿಗೆ ಶಾಲೆಗೆ ಕಳಿಸುವಂಥ ಅವಕಾಶ ಮಾಡಿಕೊಡೋದಿಲ್ಲವೋ, ಪರೀಕ್ಷೆಯಿಂದ ವಂಚಿತರಾದಂಥ ಮಕ್ಕಳಿಗೆ ಪರೀಕ್ಷೆಗೆ ಅನುವು ಮಾಡಿಕೊಡೋದಿಲ್ಲವೋ, ಅಲ್ಲಿವರೆಗೆ ಎಸ್ ಡಿ ಪಿ ಐ ಪಕ್ಷ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೀನಿ.